ಅಲ್ಲ, ಇಂಥ ಪಿಂಗ್ ಇಂಥ ಇಂಥ ಪುಂಗನೂರುಗಳು ಎಷ್ಟು ಹಾಕಿದ್ರೆ ಒಂದು ಬೆಂಗಳೂರು ಆಗೋದು. ಖರ್ಗೆ ಸಾಹೇಬರು ರಾಷ್ಟ್ರೀಯ ಅಧ್ಯಕ್ಷರು, ಅವರು ಇಂಥ ವಿಚಾರಕ್ಕೆಲ್ಲ ಅವರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ಥರ ಇರುವಾಗ ತಾವು ದಯವಿಟ್ಟು ನೋಡಿ M L C Anil Kumar ಅವರೇ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡಿ. ಇಲ್ಲಾಂದರೆ ಕಡಿಮೆ ಅಂದರೆ ಒಂದು ಐದು ಸಾವಿರ ಜನ ಸೇರಿಸಿ ಮುಖ್ಯಮಂತ್ರಿಗಳ ಮನೆ ಮುಂದೆ ಧರಣಿ ಮಾಡ್ತೀವಿ ನಾವು. ನಿಮ್ಮನ್ನು ಪಕ್ಷದಿಂದ ಹೊರಗಡೆ ಹಾಕಬೇಕು ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರ ಮನೆ ಆಗ್ಬೋದು, ಇಲ್ಲ ನಮ್ಮ ಸಿದ್ದರಾಮಣ್ಣವ್ರ ಮನೆ ಆಗ್ಬೋದು, ಅವ್ರ ಮನೆ ಮುಂದೆನೇ ನಾವು ಧರಣಿ ಮಾಡ್ತೀವಿ. ಇಲ್ಲಾಂದರೆ ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಹೋರಾಟ ಹಮ್ಮಿಕೊಳ್ತೀವಿ ನಿಮ್ಮ ವಿರುದ್ಧವಾಗಿ. ಇದು ಆದರೂ ಸತ್ಯ. ಇನ್ನು ಮುಂದೆ ಇದೆಲ್ಲ ಮಾತಾಡ್ಕೋಬೇಡಿ. ದಲಿತರು ಕಂಡ್ರೆ ಅದು ರೇಣುಕಾ ಎಲ್ಲಮ್ಮನ ಬಳಗದವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ನಿಮ್ಗೆ ಎಷ್ಟು ಧೈರ್ಯ? ನೀವೊಬ್ಬರೇ ಗೆಲ್ಲಿಸ್ಬಿಟ್ರೆ ಕೊತ್ತೂರು ಮಂಜು ಅವ್ರನ್ನ ನಾವೇನು ಕೆಲಸ ಮಾಡಲಿಲ್ವಾ? ನಾವೇನು ಅವ್ರಿಗೆ ಓಟ್ ಹಾಕ್ಸ್ಲಿಲ್ವಾ? ಏಯ್, ನೀವಾದರೂ ದುಡ್ಡು ತಗೊಂಡು ಮಾಡಿದ್ರೋ ಮಾಡಿಲ್ವೋ ನಮ್ಗೆ ಗೊತ್ತಿಲ್ಲ, ಆದರೆ ನಾವು ಮಾತ್ರ ಕೊತ್ತೂರು ಮಂಜು ಅವ್ರ ಹತ್ರ ಕೇಳ್ಕೊಳ್ಳಿ. ಅವ್ರ ಹತ್ರ ನಾಲ್ಕು ಆಣೆ ಇದುವರೆಗೂ ಇಸ್ಕೊಂಡ್ಬಿಟ್ಟಿದ್ರೆ ಅವರು ಹೇಳ್ಬಿಡ್ಲಿ, ನಾನು ನೀವು ಹೇಳೋದಕ್ಕೆ ನಾನು ಗುಲಾಮನಾಗ್ಬಿಡ್ತೀನಿ. ಇಲ್ಲಾಂದರೆ ಏನು ಮಾಡಬೇಕು? ನಾವು ದುಡ್ಡು ತಗೊಂಡೆ ತಗೊಳ್ಳದೆ ಯಾರನ್ನ ಕೊತ್ತೂರು ಮಂಜು ಅವ್ರನ್ನ ಗೆಲ್ಲಿಸಿದ್ದೀವಿ ನಾವು. ನೀವೊಬ್ಬರೇ ಗೆಲ್ಲಿಸಿಲ್ಲ, ಮನೆ ಮನೆಗೆ ಹೋಗಿ ನಮ್ಮದು ಪಾತ್ರ ಇದೆ, ನಮ್ಮದು ಶ್ರಮೆ ಇದೆ. ನಾವು ದುಡ್ಡು ಖರ್ಚು ಮಾಡಿಕೊಂಡು ನಾವು ರಾಜಾರೋಷವಾಗಿ ಹೇಳ್ತೀನಿ, ಬೇಕಾದ್ರೆ ಕೊತ್ತೂರು ಮಂಜು ಅವ್ರನ್ನ ಕೇಳ್ಕೊಂಬಿಡ್ರಿ. ಏನೋ ನಾವು ನಾವು ಖರ್ಚು ಮಾಡಿಕೊಂಡು ಇಡೀ ಕ್ಷೇತ್ರ ಓಡಾಡಿ, ಏನೋ ನಮ್ಮ ಕ್ಷೇತ್ರ ನಮ್ಮ ಒಂದು ವಾರ್ಡಲ್ಲಿ ಐದನೇ ವಾರ್ಡಲ್ಲಿ ಐನೂರು ಏನೋ ಒಂಬೈನೂರ ಎಂಬತ್ತು ಒಂದು ಓಟ್ ಕೊಟ್ಟಿದ್ದೀವಿ ನಾವು. ಇಡೀ ಕ್ಷೇತ್ರ ಎಲ್ಲ ಓಡಾಡಿ ಅವ್ರನ್ನ ಗೆಲ್ಲಿಸಿದ್ವಿ. ನೀವೊಬ್ಬರೇ ಅಲ್ಲ ಮಾಡಿರೋದು, ನಾನೊಬ್ಬನೇ ನಾನೇ ಗೆಲ್ಲಿಸಿದ್ದು, ಮನೆ ಮನೆ ಓಡಾಡ್ಬಿಟ್ಟೆ ಮಾಡಿಬಿಟ್ಟೆ. ಯಾವ ಮನೆ ಯಾವ ಮನೆಯಲ್ಲೂ ನಿಮ್ಮನ್ನು ನಾನು ನೋಡಿಲ್ಲ. ನೋಡ್ರಿ, ಖರ್ಗೆ ಸಾಹೇಬ್ರಿಗೊಂದು ರೇಂಜ್ ಇದೆ, ಅವ್ರಿಗೊಂದು ಗೌರವ ಇದೆ ಅಲ್ವಾ? ಖರ್ಗೆ ಸಾಹೇಬರು ಕಾಶ್ಮೀರದ ಕನ್ಯಾಕುಮಾರಿ ಯಾರನ್ನು ಕೇಳಿದ್ರು ಖರ್ಗೆ ಸಾಹೇಬ, ಮಲ್ಲಿಕಾರ್ಜುನ ಖರ್ಗೆ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಸಾಹೇಬ್ರ ಅಂತ ಅವ್ರಿಗೊಂದು ಗೌರವ ಇದೆ. ನೀವು ಬಂಗಾರಪೇಟೆ ತಾಲೂಕು ಸಿಂಗ್ರಳ್ಳಿ ನನ್ನ ತವರೂರು, ನಾನು ಹುಟ್ಟಿದೂರು. ಆ ಊರಲ್ಲಿ ಹೋಗಿ Anil Kumar M L C ಗೊತ್ತಾ ಅಂದರೆ, ಅಯ್ಯೋ ಅವ್ರು ಯಾರೋ ನಂಗೆ ಗೊತ್ತಿಲ್ಲ, ಅವ್ರ ಮಕಾನೇ ನೋಡಿಲ್ಲ ಅಂತಾರೆ. ಹಾಂ, ಒಂದು ಹಳ್ಳಿಲಿ, ಚಿಕ್ಕ ಹಳ್ಳಿಲಿ, ಅದೇ ಕಾಶ್ಮೀರ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಖರ್ಗೆ ಸಾಹೇಬ್ರ ಹೆಸರಿದೆ. ಇಂಥ ದೊಡ್ಡ ವ್ಯಕ್ತಿನ ನೀವು ಈ ರೀತಿ ಮಾತಾಡೋದು ಸರಿ ಇಲ್ಲ. ಏನಾದರೂ ಖರ್ಗೆ ಸಾಹೇಬರು ರೌಂಡಪ್ ಮಾಡೋದಾಗಲಿ, ಏನಾದರೂ ಇದು ಏನು ಅವರು ಕೊತ್ತೂರು ಮಂಜುನಾಥರವರ ಹೆಸರನ್ನು ತೆಗೆಸಿರೋದಾಗಲಿ, ರೌಂಡಪ್ ಮಾಡಿ ಏನಾದರೂ ದಾಖಲೆ ಇರಲಿ ತೋರಿಸ್ರಿ, ನಾವು ಒಪ್ಕೊಳ್ತೀವಿ. ಅದು ಬಿಟ್ಟು ನೀವು ಈ ರೀತಿ ಟೀಕೆ ಟಿಪ್ಪಣಿಗಳು ಮಾಡೋದು ಸರಿಯಿಲ್ಲ. ಇದು ನಿಮಗೆ ಶೋಭೆ ತರಂಥದ್ದು ವಿಚಾರ ಅಲ್ಲ ಅನಿಲ್ ಕುಮಾರ್ ಅವರೇ. ಮಾನ್ಯ ವಿಧಾನ ಪರಿಷತ್ ಸದಸ್ಯ ಸದಸ್ಯರಾದಂಥ ಕೋಲಾರ ಮಾನ್ಯ ಅನಿಲ್ ಕುಮಾರ್ ಅವರು ಮುಳಬಾಗಿಲು ತಾಲೂಕಲ್ಲಿ ಮಹಿಳಾ ಸಭೆಯಲ್ಲಿ ನಮ್ಮ ಖರ್ಗೆ ಸಾಹೇಬರ ವಿರುದ್ಧ ಟೀಕೆ ಟಿಪ್ಪಣಿಗಳು ಮಾಡಿದ್ದಾರೆ. ಅದು ನಾವು ಖಂಡನೆ ಮಾಡ್ತೇವೆ, ಖಂಡನೀಯ. ಕಾರಣ ಏನೆಂದರೆ, ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಪಿತಾಮಹ ಮಹಾತ್ಮ ಗಾಂಧಿ ತಾತನವರ ಕುರ್ಚಿಯಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ಖರ್ಗೆ ಸಾಹೇಬ್ರ ಬಗ್ಗೆ ಒಂದು ಎರಡು ಮಾತು ಮಾತಾಡಿದರೆ, ಅದನ್ನು ನಮ್ಮ ದಲಿತರ ಪರವಾಗಿ ಅವರ ವಿರುದ್ಧ ಖಂಡನೆ ಮಾಡ್ತಾಯಿದ್ದೀವಿ. ಈ ಒಂದು ಟೀಕೆ ಟಿಪ್ಪಣಿ ಕೊತ್ತೂರು ಮಂಜುನಾಥರವರಿಗೆ ಏನು ಸಚಿವರ ಸ್ಥಾನಮಾನ ಹೋಗಲಾಡಿಸಿದ್ದೆ ಖರ್ಗೆ ಸಾಹೇಬರು, ಖರ್ಗೆ ಅವರು ಅಂತ ಅವರು ಹೇಳಿದ್ದಾರೆ. ಆಗ ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಏನು ಶಾಸಕರಾಗಿದ್ದರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಗೂ ಅವ್ರಿಗೆ ಸಂಬಂಧ ಇರಲಿಲ್ಲ. ಅವರು ಸಿಲಿಂಡರ್ ಗುರುತಿಗೆ ಸರ್ಕಾರ ಸಿಲಿಂಡರ್ ಗುರುತು ಅವರಿಗೆ ಸ್ಯಾಂಕ್ಷನ್ ಮಾಡಿತ್ತು. ಆ ಸಿಲಿಂಡರ್ ಗುರುತು ಹೊರತುಪಡಿಸಿ ಟೆಲಿಫೋನ್ ಗುರುತಲ್ಲಿ ಅವರು ಶಾಸಕರಾದರು, ಗೆದ್ದು ಶಾಸಕರಾದರು. ಆಮೇಲೆ ಹೋರಾಟಗಳು ಎಲ್ಲ ನಡೆದಿದ್ದು ಇದ್ದಿದ್ದೆ ನಡೆಯಿತು. ಸೊ ಅದು ಕಾನೂನು ಐತೆ, ಕಟ್ಟಳೆ ಐತೆ. ಹೈಕೋರ್ಟು ವಿರೋಧ ವ್ಯಕ್ತಪಡಿಸ್ತು, ವಿರೋಧವಾಗಿ ಆದೇಶ ಮಾಡ್ತು. ಸುಪ್ರೀಂ ಕೋರ್ಟ್ಗೆ ಹೋದರು, ಅಲ್ಲಿ ವಿರೋಧ. ಆದರೆ ಈ ಹೃದಯವಂತ ಕೊತ್ತೂರು ಮಂಜುನಾಥ್ ಅವರು ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ಒಳ್ಳೆ ಶಾಸಕರು, ನಮ್ಗೆ ಗೊತ್ತಾದಂಗೆ. ಅವರು ಇಮೇಜ್ನ ಡ್ಯಾಮೇಜ್ ಮಾಡ್ತಾಯಿದ್ದಾರೆ ನಮ್ಮ ಅನಿಲ್ ಕುಮಾರ್ ಅವರು. ಯಾಕೆ, ಏನಾಗಿದೆ? ಹಾಂ, ಈಗ ಇವರು ರಾಷ್ಟ್ರೀಯ ಅಧ್ಯಕ್ಷರಾದ ಮೇಲೆ ಇನ್ನೂರ ಮೂವತ್ತಾರು ಎಂ ಪಿಗಳು ಕೊಟ್ಟಿದ್ದಾರೆ ಏನು ಕಾಂಗ್ರೆಸ್ ಪಕ್ಷದಲ್ಲಿ. ಇಡೀ ಭಾರತ ದೇಶದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ನಾಲ್ಕು ಸಾವಿರದ ತೊಂಬತ್ತೆರಡು ಶಾಸಕರುಗಳಿದ್ದಾರೆ. ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಐನೂರ ನಲವತ್ತ್ಮೂರು ಲೋಕಸಭಾ ಸದಸ್ಯರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವೇನು ಹೇಳೋದೇನೆಂದರೆ, ಈ ನಮ್ಮ ಅನಿಲ್ ಕುಮಾರ್ ಅವರು ಯಾಕೆ ಈ ರೀತಿ ಜಾತಿವಾದಿ ಕೆಲಸ ಮಾಡ್ತಾಯಿದ್ದಾರೋ ಆ ಭಗವಂತನಿಗೆ ಗೊತ್ತಾಗಬೇಕಾಗುತ್ತೆ. ಮಾತಾಡಿದ್ರೆ ಏನು ಕೆ ಎಚ್ ಮುನಿಯಪ್ಪನ ಮುಗಿಸ್ಬಿಟ್ಟಿದ್ದೀವಿ ಅಂತ ಅಲ್ಲಲ್ಲಿ ಹೇಳ್ಕೊಳ್ತಾರೆ. ನೀವು ಮುಗಿಸಿದ್ರಾ?
ನೀವು ಮುಗಿಸಿದ್ರಾ? ಕೊತ್ತೂರು ಮಂಜುನಾಥ್ ಮನೆ ಮನೆಗೂ ಹೋಗಿ ನಾವೇ ನಾನೇ ಗೆಲ್ಲಿಸಿದ್ದು ಅಂತ ಹೇಳ್ಕೊಳ್ತಾ ಇದ್ದೀರಲ್ಲ, ನೀವೊಬ್ಬರೇನಾ? ನಾವೇನು ಸಪೋರ್ಟ್ ಮಾಡಲಿಲ್ವಾ? ನಮ್ಮ ಏರಿಯಾನಲ್ಲಿ ಒಂಬೈನೂರ ಎಂಬತ್ತೊಂದು ಓಟ್ ಕೊಟ್ಟಿದ್ದೀವಿ ನಾವು. ಮತ್ತು ಇಡೀ ಕೋಲಾರ ಕ್ಷೇತ್ರ ಎಲ್ಲ ನಾವು ಓಡಾಡಿದ್ದೀವಿ. ಒಳ್ಳೆ ಶಾಸಕರು ನಮಗೆ ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿದ್ದೀವಿ. ಮಾಡಿದ ಮೇಲೆ ಅವರು ಗೆದ್ದಿದ್ದಾರೆ, ಅವರ ದೈವಶಕ್ತಿನೋ ಏನೋ. ಆದರೆ ಇನ್ನೊಂದೇನೆಂದರೆ, ಅವರು ದೈವಶಕ್ತಿ ಇದೆ ಕೊತ್ತೂರು ಮಂಜುನಾಥ್ ಅವ್ರಿಗೆ. ಅವರು ಹಿಂದೂ ಧರ್ಮವಾಗಿ ಧರ್ಮದಲ್ಲಿ ಒಳ್ಳೆ ಹಿಂದೂ ಧರ್ಮಕ್ಕೆ ಒಳ್ಳೆ ಶಕ್ತಿ ತುಂಬ್ತಾರೆ. ಅವ್ರನ್ನ ಸೈನಿಕರ ಬಗ್ಗೆ ಮಾತನಾಡಿಸಿದ್ಯಾರು, ಪ್ರಚೋದನೆ ಮಾಡಿದ್ಯಾರು, ನಮಗೇನು ಗೊತ್ತಿಲ್ವಾ? ಸರಿ, ಕಾಂಗ್ರೆಸ್ ಪಕ್ಷ ನಮ್ಮ ಸ್ವಾಮಿಗಳನ್ನ ಏನೋ ಸೋಲಿಸ್ಬಿಟ್ರು ಅಂತ ಹೇಳ್ತಾ ಇದ್ದೀರಲ್ಲ ನೀವು. ನಿಮ್ಮೂರಲ್ಲಿ ಮದನಹಳ್ಳಿಲಿ ಎಷ್ಟು ಓಟು ಮಾಡಿಸಿದ್ರಿ ಕ ರಮೇಶ್ ಕುಮಾರ್ ಅವ್ರಿಗೆ? ಅದೇನು ಯಾರಿಗೂ ಗೊತ್ತಿಲ್ವಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರಿಗೆ ಮಾಡಿದ್ರಿ? ಮುನಿಸ್ವಾಮಿ ಅವ್ರಿಗೆ ಮಾಡಿದ್ರಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾರಿಗೆ ಮಾಡಿದ್ರಿ? ನಮ್ಮ ಇವರು ಮಲ್ಲೇಶ್ ಬಾಬು ಅವ್ರಿಗೆ ಮಾಡಿದ್ರಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಮಾಡಿದ್ರಿ? ಶ್ರೀನಿವಾಸಪುರ ತಾಲೂಕಲ್ಲಿ ಜಿ ಕೆ ವೆಂಕಟೇಶ್ವರ ರೆಡ್ಡಿ ಅವ್ರಿಗೆ ಮಾಡಿದ್ರಿ. ಆ ಭಾಗದ ಜನ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಇದ್ಕೊಂಡು ಕೂಡ ನಿಮ್ಮನ್ನು ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡಿದ್ದಾರೆ ಇವರು? ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರು ಅವ್ರ ಮೇಲೆ ಟೀಕನೆ ಟೀಕೆ ಟಿಪ್ಪಣಿ ಮಾಡೋಷ್ಟು ದೊಡ್ಡರ ನೀವು? ಹೇಳಿ, ನೀವು ಹೇಳಿ ಅನಿಲ್ ಕುಮಾರ್ ಅವರೇ. ಇದು ತುಂಬ ಖಂಡನೀಯ. ಯಾಕೆ ದಲಿತರನ್ನೇ ಟಾರ್ಗೆಟ್ ಮಾಡ್ತಾಯಿದ್ದೀರಿ? ಕೆ ಎಚ್ ಮುನಿಯಪ್ಪನ ಟಾರ್ಗೆಟ್ ಮಾಡ್ತೀರಿ, ಮತ್ತು ನಮ್ಮ ಖರ್ಗೆ ಸಾಹೇಬ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಟೀಕೆ ಟಿಪ್ಪಣಿಗಳು ಮಾಡ್ತೀರಿ. ಅಂದರೆ ದಲಿತರ ಕಂಡ್ರೆ ನಿಮ್ಗೆ ಆಗಲ್ವಾ? ಅಂದರೆ ದೊಡ್ಡ ಜಾತಿವಾದಿ ಈಗ ಕೋಲಾರ ಜಿಲ್ಲೆಯಲ್ಲಿ ನೀವು ಅಂತ ಕಾಣ್ತೈತೆ. ಈ ಬೆಳವಣಿಗೆ ಒಳ್ಳೆಯದಲ್ಲ, ಯಾರೂ ಸಹಿಸೋದಿಲ್ಲ. ಈ ಬೆಳವಣಿಗೆ ಯಾರೂ ಸಹಿಸೋದಿಲ್ಲ. ನೋಡಿ, ದಯವಿಟ್ಟು ಜೈ ಭೀಮ್ ಬಂಧುಗಳೇ, ಇನ್ನಾದರೂ ಹೆಚ್ಚಿಗೆ ಎಚ್ಚರಿಕೆಯಲ್ಲಿರಿ. ನಮ್ಮ ರೇಣುಕಾ ಯಲ್ಲಮ್ಮ ಬಳಗದವ್ರನ್ನ ಕೆಲವರು ಇಂಥವರು ಏನು ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಅವರ ರಾಷ್ಟ್ರೀಯ ನಾಯಕರ ಬಗ್ಗೆ ಮಾತಾಡೋದಕ್ಕೆ ನಿಮಗೇನು ನೈತಿಕ ಹಕ್ಕಿದೆ?